ಎಲ್ಲರಿಗೂ ನಮಸ್ಕಾರ. ಉತ್ತರ ಕರ್ನಾಟಕದ ಹೆಲ್ದಿ ಕುಕ್ಕಿಂಗ್ಗೆ ಸ್ವಾಗತ. ನಾನು ರೂಪಾ. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಒಂದು ಕಾಲು ಗ್ಲಾಸ್ನಷ್ಟು ನೀರು ಹಾಕಿ ಕುದಿಯಲಿಡ್ತೀನಿ. ನಂತರ ಎರಡು ಬೌಲ್ನಷ್ಟು ಜೋಳದ ಹಿಟ್ಟನ್ನು ಒಂದು ಪರಾತಕ್ಕೆ ಹಾಕ್ಕೊಳ್ತೀನಿ. ನೀರು ಕುದಿ ಬಂದ ನಂತರ ಈ ಹಿಟ್ಟಿಗೆ ಹಾಕಿ ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಆರಿದ ನಂತರ ಈ ರೀತಿ ಚೆನ್ನಾಗಿ ನಾದ್ಕೊಳ್ಬೇಕು. ನಮ್ಮ ಉತ್ತರ ಕರ್ನಾಟಕದ ಕಡೆ ಹಬ್ಬಗಳಲ್ಲಿ ಬಿಟ್ಟರೆ ಡೈಲಿ ಜೋಳದ ರೊಟ್ಟಿ ಮಾಡ್ತೀವಿ. ಆ ಜಿಗಟಿನಲ್ಲೇ ಮೊದಲಿಗೆ ನಾದ್ಕೊಂಡು ಮತ್ತೆ ಸ್ವಲ್ಪ ನೀರು ಹಾಕಿ ಸರಿಯಾಗಿ ನಾದ್ಕೊಳ್ಬೇಕು. ಸರಿಯಾಗಿ ಹದ ಮಾಡಿಕೊಂಡ್ರೆ ಚೆನ್ನಾಗಿ ರೊಟ್ಟಿಗಳನ್ನ ಮಾಡ್ಕೋಬೋದು. ಲಟ್ಟಣಿಗೆಗೆ ಪ್ಲಾಸ್ಟಿಕ್ ಕವರೆಲ್ಲ ಹಾಕದೆ ತುಂಬ ಈಸಿಯಾಗಿ ರೊಟ್ಟಿನ ಮಾಡ್ಬೋದು. ಬಿಗಿನರ್ಸ್ಗೂ ಅನುಕೂಲ ಆಗಲಿ ಅಂತ ಕೆಲವೊಂದು ಟಿಪ್ಸ್ ಕೂಡ ಹೇಳ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ಈ ಹದದಲ್ಲಿ ಇರಬೇಕು. ಈ ಥರ ಹಿಟ್ಟನ್ನ ತಗೊಂಡು ದಂಡಿ ಎಲ್ಲ ಪ್ರೆಸ್ ಮಾಡ್ಕೊಳ್ಬೇಕು. ನೋಡಿ, ಲಟ್ಟಣಿಗೆಗೆ ಪ್ಲಾಸ್ಟಿಕ್ ಕವರೆಲ್ಲ ಹಾಕಿಲ್ಲ. ನೋಡಿ, ಈ ಥರ ನಿಧಾನವಾಗಿ ಲಟ್ಟಿಸ್ತಾ ಹೋಗಬೇಕು. ಮೊದಲಿಗೆ ದಂಡಿನ ಪ್ರೆಸ್ ಮಾಡ್ಕೊಳ್ಬೇಕು ಅಂತ ಹೇಳಿದೆ, ಯಾಕಂದರೆ ರೊಟ್ಟಿ ಅಂಚೆಲ್ಲ ಸೀಳೋದಿಲ್ಲ, ಅದಕ್ಕೋಸ್ಕರ ಆ ಥರ ಮಾಡ್ಕೊಳ್ಬೇಕು. ನೋಡಿ, ಈಗ ಈ ಥರ ಲಟ್ಟಿಸ್ತಾ ಹೋಗಬೇಕು. ತುಂಬ ಪ್ರೆಸ್ ಮಾಡಿ ಲಟ್ಟಿಸಿದ್ರೆ ಲಟ್ಟಣಿಗೆಗೆ ಅಂಟ್ಕೊಂಡು ಬಿಡುತ್ತೆ. ಹಗುರವಾಗಿ ಈ ಥರ ಉರುಳಿಸ್ತಾ ಬಂದರೆ ತುಂಬ ಈಸಿಯಾಗಿ ರೊಟ್ಟಿನ ಮಾಡ್ಕೊಳ್ಬೋದು. ನೋಡಿ, ಈ ಥರ ಕೈಯಲ್ಲಿ ಈ ಥರ ಮಾಡ್ಕೊಳ್ತಾ ಹೋಗಬೇಕು. ಹಿಟ್ಟು ಕೂಡ ಜಾಸ್ತಿ ಹಚ್ಚೋದು ಬೇಡ. ಹೀಗೆ ಲಟ್ಟಿಸ್ಕೊಂಡ್ರೆ ದಪ್ಪನಾದರೂ ಮಾಡ್ಕೊಳ್ಬೋದು, ತೆಳುವಾಗಿಯೂ ಮಾಡ್ಕೋಬೋದು. ತುಂಬ ಈಸಿಯಾಗಿ ಮಾಡ್ಬೋದು. ತವಾ ಕಾದಿದೆ, ಹಾಕಿ ಬೇಯಿಸ್ಕೊಳ್ತೀನಿ. ಈ ಥರ ರೊಟ್ಟಿಗೆ ನೀರು ಹಚ್ಚಿ ಬೇಯಿಸಬೇಕು. ನೀರೆಲ್ಲ ಹೋಗಿ ಸ್ವಲ್ಪ ಡ್ರೈ ಆದ ನಂತರ ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ಪ್ರೆಸ್ ಮಾಡಿ ಮಾಡಿ ತವೆಯಿಂದ ಬಿಡಿಸಿ ರೊಟ್ಟಿನ ತಿರುವಿ ಹಾಕಬೇಕು. ನನಗೆ ರೂಢಿ ಇರೋದ್ರಿಂದ ಈ ಥರ ಕೈಲಿಂದನೇ ನಾನು ಈ ಥರ ಎಲ್ಲ ತಿರುವಿ ಹಾಕಿ ಬೇಯಿಸ್ತಾ ಇದ್ದೀನಿ. ನೀವು ಬಿಗ್ನರ್ಸ್ ಎಲ್ಲ ಈ ಥರ ಮಾಡಬೇಡಿ, ಚುಂಚಿಕ ಸಹಾಯದಿಂದ ರೊಟ್ಟಿನ ತಿರುವಿ ಹಾಕಿ ಬೇಯಿಸ್ಕೊಳ್ಳಿ. ನೋಡಿ, ಇಷ್ಟು ಈಸಿಯಾಗಿ ರೊಟ್ಟಿನ ಮಾಡ್ಬೋದು. ಗ್ಯಾಸ್ ಸ್ಟೋವ್ನ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡೇ ಈ ಥರ ಬೇಯಿಸ್ಕೊಳ್ಬೇಕು. ನೋಡಿ, ರೊಟ್ಟಿ ರೆಡಿಯಾಗಿದೆ. ನಾವು ಸ್ವಲ್ಪ ಖಡಕ್ಕಾಗಿ ಬೇಕು ರೊಟ್ಟಿ ಅಂತಂದರೆ ಸ್ವಲ್ಪ ಲೋ ಫ್ಲೇಮ್ನಲ್ಲೇ ಬೇಯಿಸ್ಕೊಂಡ್ರೆ ಖಡಕ್ಕಾಗಿ ಬರುತ್ತೆ. ಬಿಗ್ನರ್ಸ್ಗೆಲ್ಲ ಅನುಕೂಲ ಆಗಲಿ ಅಂತ ತುಂಬ ಈಸಿ ಮೆಥಡ್ನಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಈ ಥರ ಉಬ್ಬಿಸಿ ಆದರೂ ನಾವು ರೊಟ್ಟಿನ ಮಾಡ್ಕೊಳ್ಬೋದು. ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ರೆಡಿಯಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. Thank you.